ಯಲ್ಲಮ್ಮ ದೇವಿಯನ್ನ, ಶ್ರೀ ಬ್ರಹ್ಮಶ್ರೀ ನಾರಾಯಣ ಗುರುಗಳನ್ನ ಮನದಾಳದಲ್ಲಿ ಸ್ಮರಿಸಿ 700 ಕಿಲೋಮೀಟರ್ 41 ದಿನ ಐತಿಹಾಸಿಕ ಪಾದಯಾತ್ರೆದ ನೇತೃತ್ವವನ್ನು ವಹಿಸಿಕೊಂಡಿರ್ತಕ್ಕಂಥ ಪೂಜ್ಯರಾದ ಶರಣ ಪ್ರಣವಾನಂದ ಪರಮ ಪೂಜ್ಯ ಸ್ವಾಮೀಜಿಯವರ ಪಾದಗಳಿಗೆ ನಮಸ್ಕರಿಸಿ, ಸಮಾಜದ ಅಧ್ಯಕ್ಷರೇ, ಹಿರಿಯರು ಅಣ್ಣವರಾದಂಥ ರಾಚಣ್ಣನವರೇ ಮತ್ತು ಹಿರಿಯ ನ್ಯಾಯವಾದಿಗಳು ನಮ್ಮ ಸೋದರ ಸಮಾನರಾದ ಪ್ರಕಾಶ್ ಅಯ್ಯನವರೇ, ಎಲ್ಲ ನನ್ನ ಒಂದು ಸಮಾಜದ ಗುರುಗಳೇ, ಮುಖಂಡರೇ ಹಾಗೂ ನಮ್ಮ ಮಡಿವಾಳ ಸಮಾಜದ ತಾಲೂಕಾ ಅಧ್ಯಕ್ಷರಾದಂಥ ಶರಣ್ ಅವರೇ, ನಮ್ಮ ಇಸಾಕ್ ಮೇಸ್ತ್ರಿ ಅವರೇ, ಯಾವತ್ತು ಗುರುಗಳ ಜೊತೆಯಲ್ಲಿ ಬೆನ್ನೆಲುಬಾಗಿ ಅವರಿಂದ ತನು ಮನಧನದಿಂದ ಭಕ್ತಿಯಿಂದ ಅವರ ಜೊತೆಯಲ್ಲಿ ಭಾಗವಹಿಸಿದಂಥ ಎಲ್ಲ ನನ್ನ ಸೋದರ ಸೋದರಿಯರೇ, ನಮ್ಮ ಪಕ್ಷದ ಮುಖಂಡರಾದಂಥ ರಂಗಯ್ಯ ಬುಖಾರಿಯವರೇ ಮತ್ತು ಶರಣಗೌಡ್ರೆ, ಸುಂಕೇಶ್ವರವರೇ, ಬಹಳ ಸಂತೋಷ ಅನಿಸ್ತದೆ. ಯಾಕಂತಂದ್ರೆ ಬೇಡಿಕೆಗಳನ್ನು ಇಟ್ಟುಕೊಂಡು ಸುಮಾರು ದೂರದವರೆಗೆ 700 ಕಿಲೋಮೀಟರ್ ಜನರು ಪಾದಯಾತ್ರೆಯನ್ನ ಮಾಡಿದ್ದು, ಅವರು ಸಮಾಜ ಉದ್ದೇಶಿಸಿ ಅವರ ಆಗು ಹೋಗುಗಳ ಏನು ಬೇಡಿಕೆಗಳೇನದವ ಅದನ್ನ ಸರ್ಕಾರದ ಕಿವಿ ತೆರೆಸಿ ಕಣ್ಣು ತೆರೆಸಂತ ಒಂದು ಕಾರ್ಯಕ್ರಮ ಇದಾಗಿರೋದ್ರಿಂದ ಇದಕ್ಕ ಎಲ್ಲರೂ ಅವರಿಗೆ ಬೆಂಬಲವಾಗಿ ನಿಲ್ಲಬೇಕು. ನನಗೂ ಕೂಡ ನಮ್ಮ ಮುಖಂಡರೆಲ್ಲರೂ ಬಂದು ಕೇಳಿದ್ರು, ಹಿಂಗ್ ಬರ್ತಾರೆ ಗುರುಗಳು ಅಂದಾಗ ನಿಜವಾಗ್ಲೂ ಇಷ್ಟು ಹೊತ್ತಿನವರೆಗೆ ನಮ್ಮನೆಗೆ ಕೂಡ ಕೋಡಿ ಶ್ರೀಗಳು ಅವರು ಆಕಸ್ಮಿಕವಾಗಿ ಅವರು ಬಂದ್ರು, ಬರ್ತೀವಿ ಅಂತ ಫೋನ್ ಮಾಡಿದ್ರು. ಅವ್ರ ದರ್ಶನ ತಗೊಂಡು ಮತ್ತೆ ಇವತ್ತು ನಮ್ಮ ಗುರುಗಳ ದರ್ಶನ ತಗೊಳ್ಳೋದು ನನ್ನ ಪೂರ್ವ ಜನ್ಮದ ಪುಣ್ಯ ಸೌಭಾಗ್ಯ ಅಂತ ನಾನು ಭಾವಿಸ್ತೀನಿ. ಯಾಕಂದ್ರೆ ದೇವದುರ್ಗ ಅವರು ಪಾದಯಾತ್ರೆ ಮುಖಾಂತರ ಬಂದದ್ದು ನಮ್ಮ ತಾಲೂಕದ ಎಲ್ಲ ಕಷ್ಟ ಕಾರ್ಪಣ್ಯಗಳು ದೂರ ಆಗ್ಲಿ ಅನ್ನಂತ ಒಂದು ದೇವರಲ್ಲಿ ಭಕ್ತಿಯಿಂದ ಕೇಳ್ಕೊಂಡು ಇವತ್ತು ನೋಡ್ರಿ, ಅನ್ಯಾಯ ಆದಾಗ ಮಾತ್ರ ಅವರು ಮಠಾಧೀಶ ಬರ್ತಾರೆ, ಅಲ್ಲಿವರೆಗೆ ಅವರು ಯಾವತ್ತೂ ಬರೋದಿಲ್ಲ. ಎಲ್ಲರಿಗೆ ಅವರು ಆಶೀರ್ವಾದ ಮಾಡ್ತಿರ್ತಾರ, ಎಲ್ಲರಿಗೂ ಒಳಿತಾಗ್ಲಿ, ಜಗತ್ತಿಗೆ ಒಳಿತಾಗ್ಲಿ ಅಂತ. ಒಂದು ಸಮಾಜಕ್ಕೆ ಅವ್ರು ಸೀಮಿತ ಕೆಲಸ ಮಾಡೋದಿಲ್ಲ, ಯಾರೇ ಹೋಗ್ಲಿ ಅವರಿಗೆಲ್ಲ ಒಳ್ಳೇದಾಗ್ಲಿ ಅಂತೇಳಿ ಅವರು ಆಶೀರ್ವಾದ ಮಾಡ್ತಿರ್ತಾರ. ಯಾವಾಗ ಅನ್ಯಾಯ ಆಗ್ತದ, ಯಾವಾಗ ತೊಂದರೆ ಆಗ್ತದ ಅಂದಾಗ ಅವರು ಹೊರಗೆ ಬರೋಂತ ಒಂದು ನಿರ್ಧಾರ ಮಾಡಿಬಿಡ್ತಾರೆ. ಹಂಗಾಗಿ ಇವತ್ತು ಅಂತ ನಿರ್ಧಾರಕ್ಕೆ ಬರೋದಕ್ಕಿಂತ ಮುಂಚೆ ಜವಾಬ್ದಾರಿ ಇರೋಂಥವ್ರು ಅವರ ಬೇಡಿಕೆಗಳು ಏನದವ ಅನ್ನೋಂಥದನ್ನ ಅವರು ಭೇಟಿಯಾಗಿ ಅವರ ಒಂದು ಮನವಿಯನ್ನು ಸ್ವೀಕಾರ ಮಾಡಿ ಅವರ ಬೇಡಿಕೆಗಳನ್ನು ಈಡೇರಿಸಬೇಕು ಅನ್ನೋಂಥ ಒಂದು ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ನಿಜವಾಗ್ಲೂ ಸಮಾಜ ನನ್ನ ಜೊತೆಲೇ ಅದ. ಯಾಕಂದ್ರೆ ಮುಂದಿನ ನನ್ಗೆ ಗೊತ್ತಿಲ್ಲ, ಈಗಂತೂ ನಾನು ನಿಮ್ಮೆಲ್ಲರ ಆಶೀರ್ವಾದದಿಂದ ನಾನೊಂದು ಶಾಸಕಳಾಗಿ ಆಯ್ಕೆಯಾಗಿದ್ದು ನಿಮ್ಮೆಲ್ಲರದ್ದು ಆಶೀರ್ವಾದ. ಯಾಕಂದ್ರೆ ಪ್ರಕಾಶ್ ಐನವರು ವಕೀಲ್ ಸಾಹೇಬ್ರು ಇಲ್ಲೇ ಕೂತಾರ, ಅವ್ರು ನಾವು ಅಣ್ಣ ತಮ್ಮರಿದ್ದಂಗೆ. ನಮ್ಮ ಮನೆಯವರು ಅಲ್ಲೇ ಹುಟ್ಟಿ ಬೆಳೆದದ್ದು ಹೇಳ್ತಾರೆ, ನಮ್ಗೆ ಅಬ್ಕಾರಿ ಅವ್ರ ಮನೆ ನಿಮ್ದಂತಿದ್ರು. ಈಗ ನಮಗ ನಾನು ಎಲೆಕ್ಟ್ ಆದ್ಮೇಲೆ ನಾನು ಯಾರು ಏನಂತ ಗೊತ್ತಾಗಿದೆ. ಯಾಕಂದ್ರೆ ನಮ್ಮ ಅತ್ತೆಯವರು ನಮ್ಮ ಮನೆಯವರೆಲ್ಲರೂ ಅವ್ರ ಜೊತೆಯಲ್ಲೇ ಹುಟ್ಟಿ ಬೆಳೆದಿರೋದ್ರಿಂದ ಹಂಗಾಗಿ ಆ ಮನೆಗೆ ನಮಗ ಮತ್ತೆ ಈ ಕುಟುಂಬಕ್ಕೆ ನಮಗ ಅವಿನಾಭಾವ ಸಂಬಂಧ ಅದ. ಯಾವಾಗಲೂ ನನಗ ಆ ಸಮಾಜ ಇವತ್ತೇನು ಇಡ್ಗಿ ಸಮಾಜ ಅಂತ ಕರಿತೀವಿ, ಅವರೆಲ್ಲರೂ ನನಗೆ ಒಂದು ನಮ್ಗ ಮನೆಯವ್ರು ಇದ್ದಂಗೆ, ಅವ್ರು ಒಂದು ಕುಟುಂಬದವ್ರು ಇದ್ದಂಗೆ. ನಾನು ಗ್ರಾಮ ಪಂಚಾಯತ್ ಅಧ್ಯಕ್ಷಳಾದಾಗ ಒಂದು ಫಾರಂ ಫಿಲಪ್ ಮಾಡೋದಕ್ಕೆ ಬಂದ್ವಿ. ಪ್ರಕಾಶ್ ಐನವರು ಒಂದು ಹಸ್ತದಿಂದ ಅದನ್ನ ತುಂಬಿಕೊಟ್ರು. ನಾನು ಮೆಂಬರ್ ಆದೆ, ಅದಾದ್ಮೇಲೆ ಅಧ್ಯಕ್ಷಳಾದೆ, ಅದಾದ್ಮೇಲೆ MLA. ರಾಜಕೀಯ ಜೀವನ ಇವತ್ತು ಆ ಗುರುಗಳ ಆಶೀರ್ವಾದದಿಂದ, ಸರ್ ಒಂದು ಕೈಮೂರ್ತದಿಂದ ಇವತ್ತು ನಾನು ಇಲ್ಲಿವರೆಗೆ ಬರಕ್ಕ ಸಹಕಾರ ಆಯ್ತು. ಹಂಗಾಗಿ ಅಣ್ಣವರು ರಾಜಣ್ಣನವ್ರ ಗೌಡ್ರವ್ರು ಅವರು ನಿಜವಾಗ್ಲೂ ಒಂದು ಸಮಾಜದ ಒಳ್ಳೆ ಕೆಲಸಗಳನ್ನ ಅವರು ಕೂಡ ಮಾಡ್ತಾರ. ಹಂಗಾಗಿ ನಾವು ನಮ್ಮ ಬೆಂಬಲ ಆದ ಅಪ್ಪಾಜಿ, ನೀವೇನ್ ಹೇಳಿದ್ರಿ ಅವತ್ತು ಒಂದು ಕಾರ್ಯಕ್ರಮಕ್ಕೆ ಏನ್ ಬೆಂಗಳೂರಿಗೆ ಎಷ್ಟೇ ಜನ ಬರಲಿ ಅವರಿಗೆಲ್ಲ ನಾವು ನಮ್ಮ ಮುಖಂಡರೆಲ್ಲ ಕೂತ್ಕೊಂಡು ಚರ್ಚೆ ಮಾಡಿ ಅವ್ರಿಗೆ ಏನು ಅವಕಾಶ ಏನು ಸಹಕಾರ ಬೇಕೋ ಅದು ಖಂಡಿತವಾಗ್ಲೂ ನಾನು ಮಾಡ್ತೇನೆ ಅನ್ನೋಂಥ ಮಾತು ಹೇಳ್ತಾ, ನಿಮ್ಮ ಹೋರಾಟ ಯಶಸ್ವಿ ಆಗಲಿ, ನಿಮ್ಮ ಬೇಡಿಕೆಗಳು ಯಶಸ್ವಿ ಆಗಲಿ. ಇವತ್ತು ಪ್ರತಿಯೊಬ್ಬರಿಗೆ ಹಕ್ಕಾದ ನಾವು ಕೇಳೋದಕ್ಕ. ನಾವು ಕಡಿಮೆ ಜನಸಂಖ್ಯೆ ಇದ್ದೀವಿ, ಹೆಚ್ಚಿದ್ದೀವಿ ಪ್ರಶ್ನೆ ಅಲ್ಲ. ಯಾರು ಬುದ್ಧಿಜೀವಿಗಳಿದ್ದೀವಿ, ಯಾರು ಒಂದು ಸಾಮಾಜಿಕ ನ್ಯಾಯಕ್ಕಾಗಿ ಹೋರಾಟ ಮಾಡ್ತೀವಿ ಅದು ಮುಖ್ಯ. ಹಂಗಾಗಿ ನಿಮ್ಮ ಹೋರಾಟಕ್ಕೆ ಖಂಡಿತವಾಗ್ಲೂ ಜಯ ಆಗ್ತದ. ನಿಮ್ಮ ಒಳ್ಳೆ ಉದ್ದೇಶ ಇಟ್ಕೊಂಡು ಸದುದ್ದೇಶದಿಂದ ನೀವೆಲ್ಲ ಪಾದಯಾತ್ರೆ ಮಾಡ್ತೀರಿ. ನಾವು ಕೂಡ ಏನಾದ್ರೂ ಸಮಾಜದ ಪರವಾಗಿ ಮಾತಾಡೋಂಥದ್ದು ಅವಕಾಶ ಏನಾದ್ರೂ ಸಿಕ್ಕರೆ ನಾವು ಕೂಡ ಆಫೀಸ್ನಲ್ಲಿ ಮನೆಯಲ್ಲಿ ಇವತ್ತೇನು ನನ್ನ ಸೆಷನ್ನಲ್ಲಿ ಕೂಡ ನಾನು ಮಾತಾಡೋಂಥ ಪ್ರಯತ್ನ ಪ್ರಾಮಾಣಿಕವಾಗಿ ನಾನು ಮಾಡ್ತೇನೆ ಅನ್ನೋಂಥ ಮಾತು ಹೇಳ್ತಾ, ಎಲ್ಲರೂ ನನ್ನ ಕರೆಸಿ ಸನ್ಮಾನಿಸಿ ಗೌರವಿಸ್ತಾ ಸದಾ ನಿಮ್ಮ ಆಶೀರ್ವಾದ ನನ್ನ ಮೇಲೆ ಇರಲಿ ಅಂತೇಳಿ ನಾನು ಎರಡು ಮಾತು ಮುಗಿಸ್ತೇನೆ.